ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಚಾನಲ್ Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದ ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲೇ ಇದೆಯಲ್ಲ ಬೆಲ್ ಐಕನು, ಅದನ್ನೊಂದ್ಸಲ ಕ್ಲಿಕ್ ಮಾಡಿ. ಸೊ ತುಂಬ ದಿನ ಆಗಿತ್ತು ವಿಡಿಯೋನ ಮಾಡಿ, ಮತ್ತೆ ಇನ್ನೊಂದು ವಿಡಿಯೋ ತೊಗೊಂಡು ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಲಾಸ್ಟ್ ಇಯರ್ ಒಂದು ವಿಡಿಯೋನ ಮಾಡಿದ್ದೆ. ಏನಂದರೆ, ನಾನು ಒಂದು ಐಫೋನ್ ತೊಗೊಂಡಿದ್ದೆ. ಒಂದು ವರ್ಷ ಆದಮೇಲೆ ನನ್ನ iPhone ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಐಫೋನ್ದು ತಗೋಬೇಕಾ ಬೇಡವಾ, ಅದರಲ್ಲಿ ಕೆಲವೊಂದು ವಿಷಯಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಈಗ ನನ್ನ ಐಫೋನ್ನ ತಗೊಂಡು 2 ವರ್ಷ ಆಗಿದೆ. 2 ವರ್ಷದಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅದರಲ್ಲಿ ಕೆಲವೊಂದು ಇಷ್ಟ ಆಗದೆ ಇರೋದು, ನೀವು ಯೂಸ್ ಮಾಡ್ಬೇಕಾದ್ರೆ ಡೈಲಿ ಡೈಲಿ ಯೂಸ್ ಮಾಡ್ಬೇಕಾದ್ರೆ ಕೆಲವೊಂದು ಇರಿಟೇಷನ್ಗಳು ಬೇರೆ ಬೇರೆ ಯಾವುದಿದೆ, ನಾನು ಆ ಕಳೆದ ವಿಡಿಯೋದಲ್ಲಿ ತುಂಬ ಬ್ಯಾಟ್ರಿ ಬಗ್ಗೆ ತುಂಬ ಹೈಲೈಟಾಗಿ ಹೇಳಿದ್ದೆ. ಯಾಕಂದರೆ ಬ್ಯಾಟ್ರಿ ತುಂಬ ನನ್ನ ಮೊಬೈಲ್ ಡ್ರೈನ್ ಆಗ್ತಿತ್ತು ಅಂತ ತುಂಬ ಹೈಲೈಟಾಗಿ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮ್ಮ ಐಫೋನಲ್ಲಿ ಇಷ್ಟು ವರ್ಷದ ನಂತರ ನಿಮಗೆ ಯಾವ ಯಾವ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತೀರಾ, ಯಾವ ರೀತಿ ನೀವು ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಯಾವುದ್ಯಾವುದು ಇಷ್ಟ ಆಗದಿರೋ ಪಾಯಿಂಟ್ಗಳು ಯಾವ್ದ್ಯಾವ್ದಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಹೊಸದಾಗಿ ಬಂದು ನನ್ನ ಚಾನಲ್ನ ಬಂದು ನೋಡ್ತಾ ಇದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಸ್ಟಾರ್ಟಿಂಗ್ ನಿಮ್ಗೊಂದು ಕ್ವಶನ್ನ ಕೇಳ್ತೀನಿ. ಏನಪ್ಪ ಅಂದರೆ, ನಿಮಗೆಲ್ಲ ಐಫೋನ್ನ ತಗೋಬೇಕು ಅಂತ ತುಂಬ ಜನ ಪ್ಲಾನಿಂಗ್ ಮಾಡಿ ತೊಗೊಂಡಿರ್ತೀರ. ನೀವು ಐಫೋನ್ನ ತಗೋಬೇಕಾದ್ರೆ ನಿಮ್ಮ ಪ್ಲಾನಿಂಗ್ ಎಷ್ಟು ವರ್ಷ ಇರುತ್ತೆ ಅಂದರೆ, ನೀವು ಒಂದು ಐಫೋನ್ನ ತೊಗೊಂಡ್ರೆ ನಮ್ಗೆ ಇಷ್ಟು ವರ್ಷ ಇರಬೇಕು, ಇಲ್ಲ 2 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀನಿ ನನ್ನ ಐಫೋನು, ಆ ಥರ ಪ್ಲಾನಿಂಗ್ ಏನಾದ್ರು ಇಟ್ಕೊಂಡಿದ್ರೆ, ಇಲ್ಲ 4 5 ವರ್ಷ 6 ವರ್ಷ ತನಕ ಫೋನ್ ಯೂಸ್ ಮಾಡಬೇಕು ಅನ್ನೋ ಪ್ಲಾನಿಂಗ್ ಏನಾದ್ರು ಇಟ್ಕೊಂಡಿದ್ರೆ, ನೀವು ಯಾರ್ಯಾರು ಯಾವ ಪ್ಲಾನಿಂಗ್ ಇದ್ದೀರಾ ಅಂತ ದಯವಿಟ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಾಗಬೇಕು ಐಫೋನ್ನ ಎಷ್ಟು ವರ್ಷಕ್ಕೆ ಹೆಂಗೆ ಚೇಂಜ್ ಆಗ್ತಾರೆ, ಎಷ್ಟು ವರ್ಷಕ್ಕೆ ಚೇಂಜ್ ಮಾಡ್ತಾರೆ ಅಂತ. ಯಾಕೆ ಈ ಟಾಪಿಕ್ ಎತ್ಕೊಂಡೆ ಅಂದರೆ, ನಾನು 2 ವರ್ಷದಿಂದ ಯೂಸ್ ಮಾಡಿದ್ದೀನಲ್ಲ, 2 ವರ್ಷ ಆದಮೇಲೆ ನನಗೆ ಐಫೋನ್ನ ಯಾಕಾರು ತೊಗೊಂಡಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಆ ಎಕ್ಸ್ಪೀರಿಯನ್ಸು ಬೇರೆಯವ್ರಿಗೆ ಆಗಬಾರ್ದು ಅಂದರೆ ತುಂಬ ಜನ ಲಾಂಗ್ ಟರ್ಮ್ಗೆ ತೊಗೋಬೇಕು, ಇಲ್ಲ ನನಗೆ 1 ವರ್ಷ 2 ವರ್ಷ ಸಾಕು ಅನ್ನೋರಿಗೆ ಈ ವಿಡಿಯೋ ಯೂಸ್ ಆಗಲ್ಲ ಅನ್ಕೋತೀನಿ. ತುಂಬ ಲಾಂಗ್ ಟರ್ಮ್ಗೆ 2ರಿಂದ 3 ವರ್ಷ 4 ವರ್ಷ 5 ವರ್ಷದ ತನಕ ಯೂಸ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ವಿಡಿಯೋ ಮಸ್ಟ್ ಆ್ಯಂಡ್ should ನೋಡಲೇಬೇಕು. ನಿಮಗೆ ಎಕ್ಸ್ಪೀರಿಯನ್ಸ್ ಆದರೆ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ಈ ಐಫೋನ್ ತೊಗೋಬೇಕಾ ಬೇಡವಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಾನಂತೂ ಲಾಂಗ್ ಟರ್ಮ್ಗೆ ಅಂತಲೇ ತೊಗೊಂಡೆ, ಬಟ್ ಈಗ ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಐಫೋನು, ಯಾಕಾದರೂ ತಗೊಬಿಟ್ನಪ್ಪ ಅಂತ ಫೀಲಿಂಗ್ ಆಗ್ಬಿಟ್ಟಿದೆ, ಆ ಲೆವೆಲ್ ಇಳಿದು ಬಿಟ್ಟಿದ್ದೀನಿ. ಬಟ್ ಯಾವ್ಯಾವ ಪಾಯಿಂಟ್ ನನಗೆ ಆ ಥರ ಇರಿಟೇಷನ್ ಕೊಟ್ಟಿದ್ದು ನನಗೆ ಐಫೋನಲ್ಲಿ ಅನ್ನೋದನ್ನು ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲೇ ಪಾಯಿಂಟ್ ಏನಪ್ಪ ಅಂತ ಕೇಳ್ತೀರಾ, ನೀವು ಎಷ್ಟು ಜನ ನಂಬ್ತೀರಾ ಐಫೋನ್ ಹ್ಯಾಂಗ್ ಆಗುತ್ತೆ ಅಂತಂದರೆ ಹೇಳಿ, ನಿಮಗೆ ಅನ್ಸುತ್ತಾ ನಿಮ್ಗೆ ಐಫೋನ್ ಹ್ಯಾಂಗ್ ಆಗೋದೇ ಇಲ್ಲ ಅಂತ? ಎಷ್ಟೋ ಜನ ಅನ್ಕೊಂಡ್ರೆ 100-200% ಎಷ್ಟೋ ಜನ ಹಂಗೆ ಅನ್ಕೊಂಡಿರ್ತಾರೆ. ನಾನು ಕೂಡ ಹಂಗೆ ಅನ್ಕೊಂಡಿದ್ದೆ. ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಗೊತ್ತಾಯಿತು ಐಫೋನ್ ಕೂಡ ಹೆಂಗಾಗುತ್ತೆ ಅಂತ.
ನಾನು ಇದರಲ್ಲಿರುವಂಥ ಚಿಪ್ಪು, ಇದರಲ್ಲಿರುವಂಥ ಸ್ಪೆಸಿಫಿಕೇಷನ್, ಸಾಫ್ಟ್ವೇರ್ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ. ಅದನ್ನೆಲ್ಲ ಅಂದ್ಕೊಂಡು ನಾನು ಐಫೋನ್ ಹ್ಯಾಂಗೇ ಆಗಲ್ಲ ಅಂತ ಯಾವಾಗಲೂ ತಿಳ್ಕೊಬಿಟ್ಟಿದ್ದೆ. ಅದು ತಪ್ಪು ಅಂತ ನನಗೆ ಇವಾಗ ಇವಾಗ ಅನಿಸಿದ್ದು, 2 ವರ್ಷದಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅನಿಸಿದ್ದು. ಐಫೋನ್ ಕೂಡ ಹ್ಯಾಂಗ್ ಆಗುತ್ತೆ, ಅದು ನಾರ್ಮಲ್ ಹ್ಯಾಂಗಲ್ಲ, ಸುಮಾರಾಗಿ ಇರಿಟೇಟ್ ಮಾಡೋ ಥರದಲ್ಲೇ ಹ್ಯಾಂಗ್ ಆಗುತ್ತೆ. ಅದು ಯಾವ ಟೈಮಲ್ಲಿ ಅಂತ ನೀವು ಅನ್ಬೋದು. ಸುಮಾರು ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗದೆ ಇರ್ಬೋದು. ನಾನು ಹೇಗೆ ಏನೇನು ಹೇಳ್ತೀನಿ ಈ ಎಲ್ಲ ಪಾಯಿಂಟ್ಸು ಕೂಡ ಪರ್ಸನಲ್ ಆಗಿ ನನ್ನ iPhone 13 ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋಂಥ ಫೀಲಿಂಗ್ನ ನಿಮಗೆ ಶೇರ್ ಮಾಡ್ಕೊಡ್ತಿದ್ದೀನಿ. ಯಾಕಂದರೆ iPhone ಎಲ್ಲ ಸಾಫ್ಟ್ವೇರ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಕೆಲವೊಂದು ಫ್ಯೂಚರ್ಗಳು ಮಾತ್ರ ಒಂದೊಂದು ಫೋನ್ಗೆ ಸ್ಪೆಸಿಫಿಕ್ ಆಗಿ ಕೊಟ್ಟಿರ್ತಾರೆ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಾಫ್ಟ್ವೇರ್ ಯೂಸರ್ ಇಂಟರ್ಫೇಸ್ ಎಲ್ಲ ಒಂದೇ ಥರ ಇರುತ್ತೆ. ಅದಕ್ಕೋಸ್ಕರ ಈ ಪಾಯಿಂಟನ್ನು ಹೇಳ್ತಿದ್ದೀನಿ. ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪಾಯಿಂಟ್ನ ನಿಮ್ಗೆ ಹೇಳ್ತಿದ್ದೀನಿ. ಐಫೋನ್ ಕೂಡ ಹ್ಯಾಂಗ್ ಆಗುತ್ತೆ ಯಾವಾಗ ಅಂತ ಗೊತ್ತಾ? ನೀವೇನಾದ್ರು ಟ್ರಯಲ್ ಮಾಡಬೇಕು, ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಹೇಳಿ. ಯಾವಾಗ ಅಂದರೆ ನಾನು ಈ ಡೈರೆಕ್ಟ್ ಸನ್ಲೈಟ್ ಬೀಳುತ್ತೆ ನೋಡಿ ಮಧ್ಯಾಹ್ನದ ಹೊತ್ತು 12 ಗಂಟೆ 1 ಗಂಟೆ, ಈ ಟೈಮಲ್ಲಿ ನೀವೇನಾದರೂ ಫೋಟೋಸ್ನ ಔಟ್ಸೈಡ್ ಎಲ್ಲೋ ಕ್ರೌಡ್ ಇರೋ ಕಡೆ ಎಲ್ಲಾದರೂ ಔಟ್ಸೈಡು ಪೋರ್ಟ್ರೇಟ್ ಶಾಟಲ್ಲಿ ಏನಾದರೂ ಒಂದು ಫೋಟೋನ ಕ್ಲಿಕ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಹ್ಯಾಂಗ್ ಆಗುತ್ತೆ. ಈ ಎಕ್ಸ್ಪೀರಿಯನ್ಸ್ನ ಎಷ್ಟು ಜನ ಮಾಡಿದ್ರಲ್ಲೋ ಗೊತ್ತಿಲ್ಲ. ನಾನು ಮಾತ್ರ ತುಂಬ ಸಲ, ನನಗೆ ಲಾಸ್ಟ್ ವೀಡಿಯೋದಲ್ಲಿ ಅದು ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ, ಬಟ್ ಅದಾದಮೇಲೆ ಈಗ ಯೂಸ್ ಮಾಡ್ತಾ ಬಂದಲ್ಲ, ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದೆ. ಸಿಕ್ಕಾಪಟ್ಟೆ ಇರಿಟೇಟ್ ಆಗೋಯ್ತು. ಏನಪ್ಪ ಅಂತಂದರೆ ಐಫೋನ್ ಕೂಡ ಈ ಲೆವೆಲ್ಗೆ ಹ್ಯಾಂಗ್ ಆಗುತ್ತೆ ಅಂತ ನಾನು ಅವಾಗ ನೋಡಿದಾಗಲೇ ಗೊತ್ತಾಗಿದ್ದು. ಆಟೋಮೆಟಿಕ್ ನಿಮ್ಗೆ ಏನಾದ್ರು ಡೈರೆಕ್ಟ್ ಸನ್ಲೈಟ್ ಇರೋಂಥ ಜಾಗದಲ್ಲಿ ನೀವು ಹೋಗಿ ಏನಾದರೂ ಈ ನಾನು ಯೂಸ್ ಮಾಡಿದ್ರೆ ನನ್ನ ಐಫೋನಲ್ಲಿ ನಾನು ಫೋಟೋ ತೆಗಿಬೇಕಾದ್ರೆ, iPhone 13 ನಾನು ತೆಗಿಬೇಕಾದ್ರೆ ಪೋರ್ಟ್ರೇಟ್ ಶಾಟಲ್ಲಿ ಮಾತ್ರ ಪೋರ್ಟ್ರೇಟ್ ಆನ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ಲ್ಯಾಗ್ ಆಗಿ ಸ್ಟಾರ್ಟ್ ಆಗೋಯ್ತು. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲರ ಮೊಬೈಲ್ ಹಿಂಗೆ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಮೊಬೈಲ್ ಯಾರಾದರೂ ಹಂಗಾಗಿದ್ರೆ, ಯೂಸ್ ಮಾಡಿರೋ ನನ್ನ ವೀಡಿಯೋ ನೋಡ್ತಾ ಇದ್ರೆ ನೀವೊಂದ್ಸಲ ಒಂದು ಕಮೆಂಟ್ ಮಾಡಿ. ತುಂಬ ಜನಕ್ಕೆ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ ಇಲ್ವಾ ಅಂತ. ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಐಫೋನ್ ಹ್ಯಾಂಗ್ ಆಯಿತು. ಕ್ಯಾಮ್ರಾ ಆನ್ ಮಾಡಿದಾಗ ಹೀಟು ಜಾಸ್ತಿ ಆಗುತ್ತೆ. ನಾರ್ಮಲಾಗಿ ಎಲ್ಲ ಫೋನು ಕೂಡ ಹೀಟ್ ಆಗುತ್ತೆ, ಇದು ಕೂಡ ಹೀಟ್ ಆಗುತ್ತೆ. ನನಗೆ ಅದೇ ಇಶ್ಯೂ ಅನಿಸ್ಲಿಲ್ಲ. ಬಟ್ ಪೋರ್ಟ್ರೇಟ್ ಶಾಟ್ಗಳನ್ನ ಏನಾದರೂ ಆನ್ ಮಾಡಿದಾಗ ಸಿಕ್ಕಾಪಟ್ಟೆ ಹ್ಯಾಂಗ್ ಆಗೋಯ್ತು. ನನಗೆ ತಲೆಗೊಟ್ಟಿತ್ತು, ಏನಪ್ಪ ಐಫೋನ್ ಇಷ್ಟು ದೊಡ್ಡದು ದುಡ್ಡು ಕೊಟ್ರು ಇದು ಈ ಫೋನ್ ಹಿಂಗೆ ಆಗುತ್ತಲ್ಲ ಅಂತ. ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನನ್ನ ಫೋನ್ ಹಿಂಗೋ ಎಲ್ಲರ ಫೋನ್ ಹಿಂಗೋ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ಪ್ರೆಸೆಂಟಲ್ಲಿ ನನ್ನ ಫೋನ್ ಮಾತ್ರ ಸಿಕ್ಕಾಪಟ್ಟೆ, ಅದೊಂದು ಮಾತ್ರ ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡಿದೆ, ಸಿಕ್ಕಾಪಟ್ಟೆ ಹ್ಯಾಂಗ್ ಆಗುತ್ತೆ ಪೋರ್ಟ್ರೇಟ್ ಶಾಟ್ಸಲ್ಲಿ. ಸೊ ಇನ್ನೊಂದು ಹ್ಯಾಂಗ್ ಪಾಯಿಂಟ್ ನಾನು ಅಬ್ಸರ್ವ್ ಮಾಡಿದ್ದೆ ಅಂದರೆ ನನ್ನ ಐಫೋನಲ್ಲಿ ಯಾವಾಗ ಅಂದರೆ, ನೀವು ಈ ಫೀಲ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಮಾಡಿರ್ತೀರ ತುಂಬ ಜನ. ಯಾವುದಾದ್ರೂ ಕಾಲ್ ಬಂದಾಗ ನೀವು ಫೋನ್ ಜಾಬಿಂದ ಫೋನ್ ತೆಗೆದ್ಬಿಟ್ಟು ಸ್ವೈಪ್ ಮಾಡಿದಾಗ ನಿಮಗೆ ಕಾಲ್ ರಿಸೀವ್ ಆಗ್ತಿರಲ್ಲ. ಎಷ್ಟು ಜನ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೋ ಗೊತ್ತಿಲ್ಲ. ನಾನಂತೂ ಇದನ್ನು ಸುಮಾರು ಸಲ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀನಿ. ಅದು ಡಿಸ್ಪ್ಲೇ ಪ್ರಾಬ್ಲಮಿಂದ ಹಂಗಾಗುತ್ತೋ, ಇಲ್ಲ ಸಾಫ್ಟ್ವೇರ್ ಇಶ್ಯೂಯಿಂದ ಹಂಗಾಗುತ್ತೋ, ಇಲ್ಲ ನಮ್ಮ ಕೈ ಏನಾದ್ರು ಸ್ವೆಟ್ ಇದೆ ಅಂದರೆ ತೇವ ಇದ್ದು ಹಂಗಾಗುತ್ತೋ ಗೊತ್ತಿಲ್ಲ.
ಸುಮಾರು ಸಲ ನಾನು ನೋಡ್ಬೇಕಾದ್ರೆ ಕಾಲ್ನ ಸ್ವೈಪ್ ಮಾಡಬೇಕಾದ್ರೆ ರಿಸೀವ್ ಆಗೋದೇ ಇಲ್ಲ, ಟಚ್ಚೇ ವರ್ಕ್ ಆಗಲ್ಲ. ಅದ್ಯಾಕೆ ಅಂತ ನನಗಂತೂ ದೇವರಣೆ ಗೊತ್ತಿಲ್ಲ. ನಿಮ್ಗೆ ಸುಮಾರು ಜನ ರೀಲ್ಸ್ಗಳನ್ನೂ ಕೂಡ ಮಾಡಿದ್ರು ಇದೇ ಟಾಪಿಕ್ ಬಗ್ಗೆ, ಐಫೋನ್ ಹ್ಯಾಂಗ್ ಆಗುತ್ತೆ ಅಂತ. ಸೊ ನಾನು ಕೂಡ ನೋಡಿದ್ದೆ, ತುಂಬ ಜನ ನೀವು ನೋಡಿರ್ತೀರ. ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿರೋ ಐಫೋನ್ ತಗೊಳಿರೋರು ಅದನ್ನ ಹೇಳಿ. ಬಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದಂಗೆ ಇದರಲ್ಲೂ ಕೂಡ ಸುಮಾರು ವಿಷಯದಲ್ಲಿ ಸುಮಾರು ಸಲ ನನಗೆ ಈ ಐಫೋನ್ ಕಾಲ್ನ ರಿಸೀವ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೆಂಗಾಗಿದೆ ಅಂದರೆ ಟಚ್ ವರ್ಕ್ ಆಗಿಲ್ಲ, ರಿಸೀವ್ನೇ ಮಾಡೋಕ್ಕಾಗಿಲ್ಲ, ಆ ಲೆವೆಲ್ಗೆ ಇರಿಟೇಟ್ ಆಗಿದೆ. ಎಷ್ಟೋ ಸಲ ನಾನು ಅದನ್ನು ಕ್ಲೀನ್ ಮಾಡಿ ಡಿಸ್ಪ್ಲೇ ಒರೆಸಿ ಒರೆಸಿ ಆಮೇಲೆ ಮತ್ತೆ ಪಿಕ್ ಮಾಡಿರೋದು, ಅವಾಗ ಮಾತ್ರ ರಿಸೀವ್ ಆಗಿರೋದು. ಅದು ಡಿಸ್ಪ್ಲೇ ಇಶ್ಯೂನೋ ಸಾಫ್ಟ್ವೇರ್ ಇಶ್ಯೂನೋ ಇಲ್ಲ ಲಾಕ್ ಮಾಡಿ ಓಪನ್ ಮಾಡಿದ್ಮೇಲೆ ರಿಸೀವ್ ಆಗಿದೆ, ಆ ಥರನೂ ಆಗಿದೆ. ಅದು ಸಾಫ್ಟ್ವೇರ್ ಇಶ್ಯೂನೋ ಏನೋ ಗೊತ್ತಿಲ್ಲ, ಬಟ್ ಈ ರೀತಿನೂ ಹ್ಯಾಂಗ್ ಆಗಿರೋದನ್ನ ನಾ ಐಫೋನ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಇಷ್ಟು ಬ್ಯಾಟ್ರಿ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಹೇಳಿದ್ದೀನಿ. ಅವಾಗ ತುಂಬ ಜನ ಕಮೆಂಟ್ ಆಗಿರೋ ಕೂಡ ಏನಂದರೆ iPhone 15 Pro ಮತ್ತು ಮ್ಯಾಕ್ಸು ಎಲ್ಲ ಪ್ಲಸ್, ಸಾರಿ ಐಫೋನ್ದು ಪ್ಲಸ್ ಸೀರೀಸು ಮತ್ತು ಮ್ಯಾಕ್ಸ್ ಸೀರೀಸಲ್ಲಿ ಬ್ಯಾಟ್ರಿ ಚೆನ್ನಾಗಿದೆ. ಹೌದು, ಅದರಲ್ಲಿ ಬ್ಯಾಟ್ರಿ ಚೆನ್ನಾಗಿದೆ. ಅದು ಅದಕ್ಕೆ ಅಂತಲೇ ಜಾಸ್ತಿ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮ್ಯಾಕ್ಸ್ ಮತ್ತು ಪ್ಲಸ್ ಸೀರೀಸ್ ತೊಗೊಂಡ್ರೆ ನಿಮಗೆ ಬ್ಯಾಟ್ರಿ ಚೆನ್ನಾಗಿರೋದು ಜಾಸ್ತಿ ಬೇಕು ಅಂದರೆ ಅದನ್ನು ತೊಗೋಬೇಕು, ಅದನ್ನು ಒಪ್ಕೋತೀನಿ. ಯಾಕಂದರೆ ಪ್ಲಸ್ ಸೀರೀಸು ಮತ್ತು ಮ್ಯಾಕ್ಸ್ ಸೀರೀಸಲ್ಲಿ ಬ್ಯಾಟ್ರಿ ಚೆನ್ನಾಗಿದೆ, ಜಾಸ್ತಿ ಕೆಪಾಸಿಟಿನ ಕೊಟ್ಟಿದ್ದಾರೆ. ಈ ಬೇಸ್ ಮಾಡಲಲ್ಲಿ ಮಾತ್ರ ಬ್ಯಾಟ್ರಿ ಸಿಕ್ಕಾಪಟ್ಟೆ ಡೌನ್ ಇದೆ. ಅದೇ ಥರ ಅದು ನಾನು ಬೇಸ್ ಮಾಡಲ್ ತಗೊಂಡಿರೋದ್ರಿಂದ ನಾನು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾರ್ಮಲಿ ಕಾಮನ್ ಆಗಿ ನಮ್ಮಂಥ ಮಿಡಿಲ್ ಕ್ಲಾಸ್ಲಿ ಯಾರೇ ಈಗ ಐಫೋನ್ ತೊಗೊಂಡ್ರು ಕೂಡ ಬೇಸ್ ಮಾಡಲ್ನೇ ತಗೋತಾರೆ, ಯಾರು ಕೂಡ ಪ್ಲಸ್ಸು ಮತ್ತು ಪ್ರೋ ಮ್ಯಾಕ್ಸ್ಗೆ ಹೋಗೋದೇ ಇಲ್ಲ, ಎಲ್ಲ ಬೇಸಲ್ಲೇ ಇರ್ತಾರೆ. ಅದಕ್ಕೋಸ್ಕರ ಆ ಪಾಯಿಂಟ್ ನಾನು ತುಂಬ ಹೈಲೈಟಾಗಿ ಹೇಳಿದ್ದೆ ಆ ವಿಡಿಯೋದಲ್ಲಿ. ಈಗಲೂ ಕೂಡ ಹೇಳ್ತಿದ್ದೀನಿ, ಬೇಸ್ ಮಾಡಲಲ್ಲಿ ತೊಗೊಂಡ್ರೆ ಬ್ಯಾಟ್ರಿ ಕಡಿಮೆ ಇರುತ್ತೆ. ಮತ್ತು ಬ್ಯಾಟ್ರಿದು ನಾನು ಹೆಲ್ತ್ ತೋರಿಸ್ತಾ ಇದ್ದೆ ಲಾಸ್ಟ್ ವಿಡಿಯೋದಲ್ಲಿ 93% ಇತ್ತು. ಈಗ ನಿಮ್ಗೆ ಸ್ಕ್ರೀನ್ಶಾಟ್ ಶೇರ್ಸ್ ಮಾಡ್ತೀನಿ ನೋಡಿ, 86% ಬಂದಿದೆ. ಸೊ ಇನ್ನೊಂದೇ 5-6 ತಿಂಗಳಾದಮೇಲೆ ಅದು ಮತ್ತೆ ಕ್ಲೋಸ್ ಆಗೋಗುತ್ತೆ. ಏನಂದರೆ ಮತ್ತೆ ಬ್ಯಾಟ್ರಿನ ರಿಪ್ಲೇಸ್ ಮಾಡಬೇಕು, ಇಲ್ಲ ಡೈಲಿಯಿಂದ 2ರಿಂದ 3 ಸಲ ಚಾರ್ಜ್ ಹಾಕಬೇಕಾಗುತ್ತೆ. ಆ ಇಶ್ಯೂ ಖಂಡಿತ ಇದ್ದೇ ಇದೆ, ಇವಾಗೇನು ಜಾಸ್ತಿ ಹೇಳೋಕ್ಕೋಗಲ್ಲ, ಬಟ್ ಆ ಇಶ್ಯೂ ಪಕ್ಕ ಇದೆ. ನನಗೆ ಬ್ಯಾಟ್ರಿ ಮಾತ್ರ ಈಗಲೂ ಕೂಡ ಐಫೋನ್ ಇಷ್ಟ ಆಗಿದೆ. ಮತ್ತೆ ಇನ್ನೊಂದು ಇಶ್ಯೂ ಏನಪ್ಪ ನಾನು ಫೇಸ್ ಮಾಡಿದ್ದಂದರೆ ಕಾಲ್ ಹಿಸ್ಟ್ರಿ. ನೀವು ನಮ್ಮ ಆ್ಯಂಡ್ರಾಯ್ಡಲ್ಲಿ ನೋಡಿರ್ತೀರ, ಕಾಲ್ ಹಿಸ್ಟ್ರಿ ಅಂತಂದರೆ ನೀವು ಯಾವುದೇ ಅನ್ನೋನ್ ನಂಬರ್ಗೂ ನೀವು ಕಾಲ್ ಮಾಡಿದ್ರೆ ಯಾವಾಗಲೂ ನಿಮ್ಮ ಮೊಬೈಲ್ ಸ್ಟಾರ್ಟಿಂಗ್ ತಗೊಂಡಿರೋ ಫೋನ್ ನಂಬರ್ಗೂ ಕೂಡ ಯಾವುದೋ ಒಂದು ಅನ್ನೋನ್ ನಂಬರ್ಸ್ಗೆ ಟೈಪ್ ಮಾಡಿದರೆ ಆ ನಂಬರ್ದು 4 ನಂಬರ್ ಒತ್ತಿದ ತಕ್ಷಣ ಆ ನಂಬರು ಹಿಸ್ಟ್ರಿನೇ ಬಂದ್ಬಿಡುತ್ತೆ, ಯಾವಾಗ ಕಾಲ್ ಮಾಡಿದ್ರಿ ಅನ್ನೋದು ಹಿಸ್ಟ್ರಿ ಎಲ್ಲ ಸಿಗುತ್ತೆ. ಬಟ್ ನಮ್ಮ ಐಫೋನಲ್ಲಿ ಆ ಥರ ಹಿಸ್ಟ್ರಿ ಸಿಗೋದೇ ಇಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದರಲ್ಲಿ ಯಾರಿಗೋ ಒಂದು ಎಮರ್ಜೆನ್ಸಿ ಯಾವುದೋ ಟೈಮಲ್ಲಿ ಕಾಲ್ ಮಾಡಿರ್ತೀವಿ, ನಂಬರ್ನ ಸೇವ್ ಮಾಡ್ಕೊಳ್ಳೋದು ಮಾತ್ರ ಮರ್ತ್ಬಿಟ್ಟಿರ್ತೀವಿ. ನಮ್ಮ ಐಫೋನ್ ಹೆಂಗೆ ಅಂದರೆ ನಂಬರ್ ಸೇವ್ ಆದರೆ ಮಾತ್ರ ಅವ್ರದ್ದು ನಂಬರ್ ಲಾಸ್ಟ್ ನಂಬರು ಇಲ್ಲ 2 ನಂಬರು ಆ ಥರ ಟೈಪ್ ಮಾಡಿದ್ರೆ ಸಿಗೋದು, ಇಲ್ಲಾಂದರೆ ಸಿಗೋದೇ ಇಲ್ಲ. ಇಲ್ಲ ಆ ರೀತಿ ಎಕ್ಸ್ಪೀರಿಯನ್ಸ್ ನನಗೆ ಸಿಕ್ಕಾಪಟ್ಟೆ ಆಗಿದೆ. ಯಾಕಂದರೆ ಎಲ್ರಿಗೂ ಗೊತ್ತಿರುತ್ತೆ, ಯಾವುದೋ ಒಂದು ಟೈಮಲ್ಲಿ ಒಬ್ಬರು ಕಾಲ್ ಮಾಡಿರ್ತೀವಿ, ಆ ನಂಬರ್ನ ನಾವು ಸೇವ್ ಮಾಡ್ಕೊಳ್ಳೋದು ಮರ್ತ್ಬಿಟ್ಟಿರ್ತೀವಿ, ಮತ್ತೆ ನಂಬರ್ ಹುಡುಕ್ಬೇಕು ಅಂದರೆ ಸಿಗೋದೇ ಇಲ್ಲ. ಆಮೇಲೆ ಒಂದ್ಸಲ ಕಾಲ್ ಮಾಡಿದ ತಕ್ಷಣ ಅದು ಹಿಸ್ಟ್ರಿ ನಮಗೆ ಒಂದ್ಸಲ ನೀವು ಯಾವುದೇ ನಮ್ಮ ಫೋನ್ಗಳು ಯೂಸ್ ಮಾಡಿದ್ರೆ ಅವ್ರ ನಂಬರ್ ಓಪನ್ ಮಾಡಿದ ತಕ್ಷಣ ಯಾವುದಿಂದ ಕಾಲ್ ಮಾಡಿದೀವಿ ಅನ್ನೋದೆಲ್ಲ ಎಂಟೈರ್ ಹಿಸ್ಟ್ರಿನೇ ತೋರಿಸುತ್ತೆ. ಬಟ್ ನಮ್ಮ ಐಫೋನಲ್ಲಿ ಆ ಥರ ತೋರಿಸೋದೇ ಇಲ್ಲ. ಈಗ ಕಾಲ್ ಮಾಡಿದ್ರೆ ಅದು ಇವಾಗಿನ ಟೈಮ್ ಮಾತ್ರ, ಇವತ್ತೇ ಲಾಸ್ಟ್, ಇವತ್ತೇ ಫಸ್ಟ್ ಮಾಡಿರೋ ರೀತಿ ಕಾಲ್ ಹಿಸ್ಟ್ರಿ ತೋರಿಸುತ್ತೆ.
ಅದೊಂದು ಪಾಯಿಂಟು ನಾನು ಈ ಸಾಫ್ಟ್ವೇರಲ್ಲಿ ಎಕ್ಸ್ಪೀರಿಯನ್ಸ್. ಕ್ಲೌಡ್ ಸ್ಟೋರೇಜು ನಿಮ್ಗೆ ಎಷ್ಟು ಜನಕ್ಕೆ ಈ ಕ್ಲೌಡ್ ಸ್ಟೋರೇಜು ಇಂಪಾರ್ಟೆಂಟ್ ಆಗುತ್ತೆ ಅಂತ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಯಾವುದೇ ಮೊಬೈಲ್ನ ಚೇಂಜ್ ಮಾಡಿದ್ರು ಎಲ್ಲಿಂದ ಯಾವುದೇ ಸಿಸ್ಟಮ್ಲಿ ಆಗಲಿ ಪ್ರತಿಯೊಂದರಲ್ಲೂ ಕೂಡ ನಾವು ಬ್ಯಾಕಪ್ನ ತಗೋಬೇಕು ಅಂದರೆ ಕ್ಲೌಡ್ ಸ್ಟೋರೇಜ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಅದರಲ್ಲೂ ಕೂಡ ಜಾಸ್ತಿ ಮೊಬೈಲ್ಗಳನ್ನ ಯೂಸ್ ಮಾಡ್ತಿರೋರು ಯಾರು ಇರ್ತೀರಾ ಅವ್ರಿಗೆ ಈ ಕ್ಲೌಡ್ ಸ್ಟೋರೇಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಪ್ರತಿಯೊಂದು ವಾಟ್ಸಪ್ ಚಾಟ್ ಆಗಿರ್ಬೋದು, ಇಲ್ಲ ನಮ್ಮ ಫೋಟೋಸ್ಗಳಾಗಿರ್ಬೋದು, ನಮ್ಮ ಎಂಟೈರ್ ಡೇಟಾ ಏನೇ ಇದ್ರೂ ಕೂಡ ನಾವು ಮತ್ತೆ ರಿಕವರಿ ಮಾಡಬೇಕು ಅಂದರೆ ಕ್ಲೌಡ್ ಸ್ಟೋರೇಜ್ಗೆ ನಾವು ಬ್ಯಾಕಪ್ ಮಾಡಬೇಕಾಗಿರೋದು. ಕ್ಲೌಡ್ ಸ್ಟೋರೇಜ್ ಹಾಕಿದ್ರೆ ನಾವು ಯಾವ ಮೂಲೆಯಲ್ಲಿ ಬೇಕಾದ್ರೂ ಯಾವ ಮೊಬೈಲ್ ಬೇಕಾದರೂ ನಾವು ಎಲ್ಲ ಡೇಟಾನು ರಿಕವರಿ ಮಾಡ್ಕೋಬೋದು. ಆ ಫ್ಯೂಚರು ಐಫೋನಲ್ಲಿ ಇದೆ. ಜಸ್ಟ್ ನಿಮ್ಗೆ ಎಷ್ಟು ಜನ ಎಷ್ಟು ಫ್ರೀ ಕ್ಲೌಡ್ ಸ್ಟೋರೇಜ್ ಕೊಟ್ಟಿದ್ದಾರೆ ಅಂದರೆ 5 GB ಕೊಟ್ಟಿದ್ದಾರೆ. ಐಫೋನ್ಲೆಲ್ಲ ಕೂಡ ಅಷ್ಟೇ ಕೊಟ್ಟಿರೋದು 5 GB. 5 GB ಎಲ್ಲ ನಾರ್ಮಲಾಗಿ ನಮ್ಗೆ ವಾಟ್ಸಪ್ ಚಾಟ್ ಇದೆ ನೋಡಿ, ಅದ್ರ ಬ್ಯಾಕಪ್ಗೆ ತೀರೋ ಫುಲ್ ಆಗೋಗುತ್ತೆ, ಫುಲ್ ಫಿಲ್ ಆಗೋಗುತ್ತೆ. ಇನ್ನು ನಮ್ಮ ಫೋಟೋಸ್ಗಳನ್ನೆಲ್ಲ ಬ್ಯಾಕಪ್ ಎಲ್ಲಿ ಮಾಡೋದು? ಅಟ್ಲೀಸ್ಟ್ ನಮ್ಮ ಆ್ಯಂಡ್ರಾಯ್ಡ್ ಥರ 15 GBನಾರು ಕೊಟ್ಟಿದ್ರೆ 15 GB ಬಿಡಲಿ, ನಮ್ದು 2-3 ಏನಾದರೂ ಗೂಗಲ್ ಅಕೌಂಟ್ ಮಾಡ್ಕೊಂಡ್ರೆ ನಾವು 3ರಿಂದ 4 ಗೂಗಲ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡ್ರೆ ಒಂದೊಂದಕ್ಕೆ 15 GB ಅಂದರೆ ಆರಾಮಾಗಿ ನಮ್ದು ಎಲ್ಲ ಸ್ಟೋರೇಜ್ನು ಕೂಡ ಕ್ಲೌಡ್ಗೆ ಅಪ್ಲೋಡ್ ಮಾಡ್ಬೋದು. ಬಟ್ ಆಪಲ್ಲಿ ಆಪ್ಷನ್ ಇಲ್ಲ, ಒಂದೇ ಆಪಲ್ ಅಕೌಂಟು ಪ್ಲಸ್ 5 GB ನಮಗೆ ಫ್ರೀ ಇರೋದು. ಎಕ್ಸ್ಟ್ರಾ ಬೇಕು ಅಂದರೆ ಮಂತ್ಲಿ ಪೇ ಮಾಡಿಬಿಟ್ಟು ತಗೋಬೇಕಾಗತ್ತೆ. ಇದು ನನಗೆ ತುಂಬ ಇಂಪಾರ್ಟೆಂಟು. ನಿಮಗೂ ಕೂಡ ಪ್ರತಿಯೊಬ್ಬರು ನಾರ್ಮಲಾಗಿ ಯೂಸ್ ಮಾಡೋ ಪ್ರತಿಯೊಬ್ಬರು ಕೂಡ ಇದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಕ್ಲೌಡ್ ಸ್ಟೋರೇಜ್ಗೆ ತುಂಬ ಜನ ಫೋಟೋಸ್ಗಳನ್ನ ಬೇಕು ಅಂದಾಗ ರಿಕವರಿ ಮಾಡ್ಕೊಳ್ಳೋದಕ್ಕೆ ಕ್ಲೌಡ್ಗೆ ಅಪ್ಲೋಡ್ ಮಾಡೋರು ಇರ್ತೀರ. ನೆಕ್ಸ್ಟ್ ಇನ್ನೊಂದು ವಿಷಯ ಬಂದು ಇದು ಮೇಜರಾಗಿ ಎಲ್ಲರಿಗೂ ತಿಳ್ಕೋಬೇಕಾದಂಥ ಪಾಯಿಂಟು. ಯಾಕಂದರೆ ಐಫೋನ್ನ ಎಲ್ಲರೂ ತಗೊಳ್ಳೋದು ಒಂದು ಎಲ್ಲ 50,000ರಿಂದ 60,000 ತಗೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಲ್ಲದೆ ಸುಮಾರು ಜನ ಸಜೆಷನ್ನು ಕೂಡ ಕೇಳಿದ್ದಾರೆ, ಐಫೋನ್ ತಗೊಳ್ಳಿ ಇದನ್ನು ತಗೊಳ್ಳಿ ಅಂತ. ನಾನು ಎಲ್ರಿಗೂ ಬೇಡ ಅಂತಲೇ ಹೇಳಿದ್ದೀನಿ, ಬಟ್ ಯಾರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಲ್ಲ. ತುಂಬ ಜನ ಅವ್ರ ಪಾಡ ಅವ್ರು ತಗೊಂಡಿದ್ದಾರೆ. ಯಾಕಂದರೆ ಐಫೋನ್ ತಗೊಳ್ಳೋದು ಒಂದು ಒಬ್ರಿಗೆ ಒಂದು ಡ್ರೀಮೇ ಹೇಳ್ಕೊಂಡ್ಬಿಟ್ಟಿರುತ್ತೆ, ಡ್ರೀಮೇ ಆಗ್ಬಿಟ್ಟಿರುತ್ತೆ, ಓ ಐಫೋನ್ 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 ಅನ್ನೋದು. ಸೊ ಅದನ್ನು ನಾವು ಎಷ್ಟೋ ಜನಕ್ಕೆ ಏನು ಹೇಳಿದ್ರು ಕೂಡ ನಾವು ಏನು ಹೇಳಿದ್ರು ಅದು ತಲೆಗೆ ಹೋಗಲ್ಲ. ಅದು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗೋದು. ಯಾಕಂದರೆ iPhone 13 ಸ್ವಲ್ಪ ಈಗ ತುಂಬ ಹಳೆ ಮಾಡಲಾಯಿತು, ತುಂಬ ಕಡಿಮೆಗೆ ಸಿಗ್ತಾ ಇದೆ. ಈಗ ಎಷ್ಟು 45, 48ಕ್ಕೆಲ್ಲ ನಿಮಗೆ iPhone 13 full ಸಿಗ್ತಿದೆ. ಬಟ್ ಅದು ಈಗ ತಗೊಳ್ಳೋದು ತುಂಬ ವರ್ತಲ್ಲ ಅಂತ ಅನ್ಕೋತೀನಿ ನಾನು. ನೀವೇನಾದ್ರು ತಗೋತೀನಿ ಅಂದರೆ ಹಳೇದ್ರಲ್ಲಿ 15, 16 ಈ ಥರ ತಗೊಂಡ್ರೆ ಓಕೆ, ಬಟ್ ಹಳೆ ಮಾಡಲನ್ನು ತಗೊಳಕ್ಕೆ ಹೋಗಬೇಡಿ. ಸಿಕ್ಕಾಪಟ್ಟೆ ಬ್ಯಾಟ್ರಿ ಡ್ರೈನ್ ಇಶ್ಯೂ ಇದೆ. 15 13 ಮತ್ತು 14 ಹಳೇದೆ, ಬಟ್ ಅವೆರಡನ್ನು ತಗೊಳಬೇಡಿ ಅಂತ ಈಗಲೂ ಹೇಳ್ತೀನಿ. ಐಫೋನ್ನೇ ತಗೋಬೇಡಿ ಅಂತ ಹೇಳ್ತೀನಿ. ತಗೊಂಡ್ರು ಕೂಡ ಈ ಹಳೆ ಮಾಡಲು ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ಈ ಮಾಡಲ್ನ ತಗೋಬೇಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದರಲ್ಲಿರೋಂಥ ಪ್ರೈಸು ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲ 50,000 60,000. ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಐಫೋನ್ ಲೋನ್ ಈಗ ರೀಸೆಂಟಾಗಿ ತೀರಿದ್ದು, ಅಂದರೆ ಫುಲ್ಲು ಸೆಟ್ಲ್ಮೆಂಟ್ ಮಾಡಿದ್ದು. ನಾನು 63,000 ಕೊಟ್ಬಿಟ್ಟು ಈ ಐಫೋನು ತೊಗೊಂಡಿದ್ದು. ಅದೇ 63,000 ನಾನು ಫಸ್ಟೇ ಯಾವ್ದಾದ್ರು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದರೆ, ನಾನು ತಗೊಂಡಾಗ ಗೋಲ್ಡ್ಗೆ 5,000, 5,300, 5,200 ಇದ್ದಿದ್ದು ಗೋಲ್ಡ್ಗೆ. ಈಗ 10 ಗ್ರಾಮ್ ಗೋಲ್ಡ್ ಬರೋದು. ಬಟ್ ಈ ಮೊಬೈಲು ನಾನು ತೊಗೊಂಡಿರೋ ಐಫೋನು ಇದು ತಗೊಂಡಿರೋದ್ರಿಂದ 10 ಗ್ರಾಮ್ ಗೋಲ್ಡ್ಗಿರೋ ಬೆಲೆ ನನ್ನ ಮೊಬೈಲ್ಗೆ ಈಗ ಯಾರು ಕೊಡ್ತಾರೆ ಹೇಳಿ? ಆವಾಗ ತಗೊಂಡಿದ್ರೆ ಈಗ 10 ಗ್ರಾಮ್ ಸಿಕ್ಕಿರೋದು ಈಗ 1 ಲಕ್ಷ ಆಗುತ್ತೆ. ಅಥವಾ 10 ಗ್ರಾಮ್ ನಾವೇನಾದರೂ ಗೋಲ್ಡ್ ಮಾಡಿಸ್ತೀವಿ ಅಂದರೆ ಅಷ್ಟಾಗುತ್ತೆ. ಬಟ್ ಇದು ಡೆಡ್ ಇನ್ವೆಸ್ಟ್ಮೆಂಟ್ ಆಗೋಯ್ತು ನಂದು. ಇದು ಐಫೋನ್ ತೊಗೊಂಡಿದ್ದು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಮ್ಗೆ ಬೇಕಾಗಿರಲಿಲ್ಲ, ನಮ್ಮ ಯೂಸರ್ಸ್ಗೆ ಇದು ಬೇಕಾಗಿರಲಿಲ್ಲ ಅಂತ ಸಿಕ್ಕಾಪಟ್ಟೆ ಅನಿಸಿದೆ. ಸುಮಾರು ಜನ ಯೋಚನೆ ಮಾಡಿರ್ತೀರ, ನಮ್ಮ ಬಜೆಟನ್ನು ಮೀರಿ ಐಫೋನ್ನ ತಗೋಬೇಕು ಅಂತ ಯೋಚನೆ ಮಾಡಿದ್ರು. ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಅದೇ ದುಡ್ಡನ್ನ ನೀವು ಒಂದ್ಸಲ ಥಿಂಕ್ ಮಾಡಿ, ಅದೇ ದುಡ್ಡನ್ನ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿ, ಅದನ್ನು ಗ್ರೋ ಆಗೋದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಸುಮ್ಮನೆ ಅದನ್ನು ತಗೊಂಡು ಅದರಿಂದ ನಮ್ಗೆ ಏನೂ ಗ್ರೋ ಆಗಲ್ಲ, ನಮಗೆ ಲಾಸ್ ಆಗುತ್ತೆ ಅಲ್ಲ. ಫ್ಯೂಚರ್ಗೆ ಐಫೋನ್ ಉಳ್ಕೊಳ್ಳೋದು ಬಿಟ್ಟು ಮುಖ್ಯ ಆಗಲ್ಲ, ದುಡ್ಡು ಉಳಿಸ್ಕೊಂಡು ನಾವು ಮುಂದಕ್ಕೆ ಯಾವ ರೀತಿ ದುಡ್ಡನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಒಂದು ಐಫೋನ್ಗೆ ನಾವು 40-50 ಸಾವಿರ ಖರ್ಚು ಮಾಡಿದ್ರೆ ನಮ್ಮ ಫೋನ್ ಯೂಸ್ ಮಾಡೋದೆಲ್ಲ ಮಾಮೂಲಿ ಎಲ್ರಿಗೂ 10,000 ರೂಪಾಯಿ ಮೊಬೈಲು ಸೇಮ್ ಯೂಸ್ ಮಾಡೋದು, ಇದರಲ್ಲೂ ಕೂಡ ಅದೇ ರೀತಿ ಯೂಸ್ ಮಾಡೋದು. ಏನೋ ಬ್ರ್ಯಾಂಡ್ ವ್ಯಾಲ್ಯೂ ಬೇಕು, ಅದು ನಾವು ಆ ಲೆವೆಲ್ಗೆ ಹೋದಾಗ ಬೇಕಾಗುತ್ತೆ. ಬಟ್ ಈ ಪ್ರೆಸೆಂಟಲ್ಲಿ ನಾವ್ಯಾರು ಮಿಡಿಲ್ ಕ್ಲಾಸಲ್ಲಿ ತುಂಬ ಸ್ಟ್ರಗಲಲ್ಲಿ ನಡ್ಕೊ ಹೋಗ್ಬೇಕಾದ್ರೆ ಈ ಐಫೋನ್ ಬೇಡ ಅಂತ ನಾನು ಅನ್ಕೋತೀನಿ. ಇದೆಲ್ಲ ನಾನು ಯೂಸ್ ಮಾಡಿ ನಾನು ತಗೊಂಡಿದ್ದೀನಿ. ಸುಮಾರು ಜನ ಮಿಡಿಲ್ ಕ್ಲಾಸಲ್ಲಿ ತುಂಬ ಜನ ತಗೋಬೇಕು ಅಂತ ಅನ್ಕೊಂಡಿರ್ತೀರ, ತಗೊಳೋಕ್ಕಿಂತ ಮುಂಚೆ ಈ ಪ್ರಾಬ್ಲಮ್ ಇರುತ್ತೆ. ಅದಕ್ಕಿಂತ ಮೇನ್ ಪಾರ್ಟು ಇದನ್ನು ತಿಳ್ಕೊಬೇಡಿ. ಎಲ್ಲ ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ದುಡ್ಡನ್ನ ಸೇವ್ ಮಾಡಿಕೊಂಡು ಫ್ಯೂಚರ್ ಪ್ಲ್ಯಾನಿಂಗ್ಗೆ ನೀವು ಇಂಪ್ರೂವ್ಮೆಂಟ್ ಹೇಗೆ ಮಾಡ್ಬೋದು ದುಡ್ಡನ್ನ, ಆ ಪ್ಲ್ಯಾನಿಂಗಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು, ತುಂಬ ಸೇವ್ ಮಾಡ್ದಂಗೆ ಆಗುತ್ತೆ ಅಮೌಂಟು. ಇದಿಷ್ಟು ನನ್ನ ಎಂಟೈರ್ ಹಿಸ್ಟ್ರಿ. ನಾನು ತೊಗೊಂಡಿದ್ದು ತುಂಬ ವೇಸ್ಟ್ ಆಯಿತು, ಬಟ್ ಆದರೂ ಕೂಡ ಇನ್ನೇನು ಮಾಡೋಕ್ಕಾಗಲ್ಲ, ಮತ್ತೆ ಚೇಂಜ್ ಮಾಡೋದಕ್ಕಾಗಲ್ಲ. 60,000 ರೂಪಾಯಿ ಕೊಟ್ಟಿದ್ದೀನಿ, ಇನ್ನೂ 3-4 ವರ್ಷ ಹೆಂಗಾದ್ರು ತಳ್ಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಟಾಕಿ ನೀವೇನಾದ್ರು ತಗೋಬೇಕು ಅಂತ ಅನ್ಕೊಂಡ್ರೆ ದಯವಿಟ್ಟು ಒಂದು ಸಲ ಯೋಚನೆ ಮಾಡಿ. ನಾನು ಹೇಳಿರೋ ಪಾಯಿಂಟ್ಸ್ಗಳನ್ನ ನೆನ್ಪಿಟ್ಕೊಳ್ಳಿ. ಇದು ಕೂಡ ಪ್ರಾಬ್ಲಮ್ ಇದೆ, ನಾನು ಐಫೋನ್ ತಗೊಬಿಟ್ಟಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಇದಿಷ್ಟು ಪ್ರಾಬ್ಲಮ್ಗಳು ಎಲ್ಲ ಮೊಬೈಲು ಕಾಮನ್ ಆಗಿರುತ್ತೆ ಐಫೋನಲ್ಲಿ. ಕೆಲವೊಂದು ಮೊಬೈಲ್ ಆಗದೆ ಇರ್ಬೋದು, ಅದನ್ನ ನೋಡ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಬೇಡಿ. ಅದು ಇರೋ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಿದ್ದೀನಿ. ಸೊ ಇದು ಈ ವಿಡಿಯೋದಲ್ಲಿ ನಾನು 2 ಇಯರ್ಸ್ ಆದಮೇಲೆ ನನ್ನ ಐಫೋನ್ ಜೊತೆ ನನ್ನ ಕಷ್ಟದ ದಿನಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಸ್ಗಳಿಗೆ ನನ್ನ channel Tech for Kannadigas YouTube ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಯಾರು ಐಫೋನ್ ಶೇರ್ ತಗೋಬೇಕು ಅಂತ ಅನ್ಕೊಂಡಿರೋರಿಗೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಎಲ್ರಿಗೂ ಬಾಯ್.